ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ರ್ಯಾಪರ್ ಕಾಂಪಿಟಿಷನ್ ಇಟ್ಟೇವಿ, ರ್ಯಾಪರ್ ಹಾಗೂ ಸಂಗೀತ ಕಾಂಪಿಟಿಷನ್ ಇಟ್ಟೇವಿ. ಇವತ್ತು ಎಲ್ಲ ರ್ಯಾಪರ ಎಂಟರ್ಟೈನ್ಮೆಂಟ್ ಮಾಡ್ತಾರೆ. ನೀವು ನೋಡ್ರಿ, ನಗ್ರಿ, ಮಜಾ ಮಾಡ್ರಿ. ನಗಕ್ಕೆ ಯಾಕ್ರಿ ಜಂಬ, ನಗ್ರಿ ಮನಸ್ಸು ತುಂಬ. ಇದು ಮುಕುಳೆಪ್ಪ ಕುಟುಂಬ, ಮುಕುಳೆಪ್ಪ ಕುಟುಂಬ. ನಗ್ರು ರ್ಯಾಪರ್ಸ್ಗಳ್ರಿ ಎಲ್ಲಾರಿ.
ನಗ್ಬೇಕಾ?
ಮಾಡ್ಬೇಡ್ರಿ, ಸಾಕು ಸಾಕು. ಈಗ ಈಗ ಕಾಂಪಿಟಿಷನ್ ಚಾಲು ಮಾಡೋಣ. ಒಬ್ರು ಅದಾರ ಈಗ ಲೇಡಿ ಡ್ಯಾನ್ಸರ್ ಅವ್ರ. ಅವ್ರು ಭಾಳ ಕಷ್ಟಪಟ್ಟಾರು ಇಲ್ಲಿ ಸ್ಟೇಜಿಗೆ ಬರಾಕ ಭಾಳ ಕಷ್ಟಪಟ್ಟಾರ ಅವ್ರು ಪಾಪ. ಅವ್ರು ನೋಡಾಕ ಭಾಳ ಸುಂದರ ಅದಾರ. ಅವ್ರಿಗೆ ನಮ್ಗೆ ಬೇಡ್ಕೊಂಡಾರ, ಈಗ ನಾನು ಇಲ್ಲಿ ಡ್ಯಾನ್ಸ್ ಮಾಡ್ತೇನೆ ರೀ, ಎಲ್ಲಾರ್ಗು ಮನರಂಜನೆ ತೋರಿಸ್ತೇನೆ ಅಂತೇಳಿ ಹೇಳ್ಯಾರ ಅವ್ರ. ಎಲ್ಲಾರು ಅವ್ರು ಡ್ಯಾನ್ಸ್ ನೋಡ್ಬೇಕ, ಎಲ್ಲಾರು ಸುಮ್ಮನೆ ಇರ್ಬೇಕ. ಅವ್ರು ಎಷ್ಟು ಸುಂದರ ಅದಾರ ಅಂದ್ರೆ ಸನಿ ಲಿಯೋನಿಕ್ಕಿಂತನೂ ಜಾಸ್ತಿ ಸುಂದರ ಅದಾರ.
ಆ ಅಷ್ಟು ಸುಂದರದಾಳಕಿ. ಹಂಗಾದ್ರೆ ಲಘು ಕಳಿಸ್ರಿಪ್ಪ, ನೋಡಕ್ ಕಣ್ಣ ನಮ್ಮ ಹಂಗ ತರ್ಸಾಕತ್ತಾವ ಹಂಗ. ಆ ಕಳಿಸ್ರಿ, ಲಘು ಕಳಿಸ್ರಿ.
ನೀವು ಚೋದಿಕೆ ಜಲ್ದಿ ಸ್ಟೇಜ್ ಮೇಲೆ ಕರೆಸ್ಲಿ.
ಮೇಡಮ್ ಬರ್ರಿ. ಇವ್ರ ನೋಡ್ರಿ, ಅದ ನಾ ಹೇಳಿದ್ದೆ ಅಲ್ಲ, ಸನಿ ಲಿಯೋನಿಕ್ಕಿಂತ ಮಸ್ತ್ ಅದಾಳೆ, ಡ್ಯಾನ್ಸ್ ಮಾಡ್ತಾರಂತೇಳಿ. ಇವ್ರ ನೋಡವ್ರ ನಮ್ಮ ಸ್ಟೇಜ್ನಾಗ ಇವತ್ತ ಡಿಲ್ಲಮ್ ಡಿಕ್ಕಮ್ ಡ್ಯಾನ್ಸ್ ಮಾಡ್ತಾರ ಅವ್ರು.
ನಮ ನಮಸ್ಕಾರ ರೀ. ನಾನು ಈ ಸ್ಟೇಜಿಗೆ ಬರ್ಬೇಕಂಥೇಳಿ ಭಾಳ ಕಷ್ಟಪಟ್ಟೇನಿ ರೀ. ಈ ಮುಕುಳಪ್ಪ ಅವ್ರ ಕಡೆ ಭಾಳ ಬೇಡ್ಕೊಂಡೇನಿ ರೀ. ನಾ ಬರ್ಬೇಕಂತೇಳಿ ಈ ಸ್ಟೇಜ್ನ್ಯಾಗ ಒಂದು ಸಲ ಡ್ಯಾನ್ಸ್ ಮಾಡ್ಬೇಕಂತೇಳಿ, ಈಗ ಡ್ಯಾನ್ಸ್ ಮಾಡ್ಬೇಕಂತೇಳಿ ಭಾಳ ಇದು ಮಾಡೀನಿ. ಒಂದು ಚಾನ್ಸ್ ಕೊಟ್ಟಾರ, ಮಾಡ್ತೀನಿ, ಎಂಟರ್ಟೈನ್ಮೆಂಟ್ ಮಾಡ್ತೀನಿ, ನಿಮ್ಗೆ ಎಂಜಾಯ್ ಮಾಡಿರಿ. ನಮಸ್ಕಾರ. ನಮ್ ಚಾಲು ಮಾಡಿರಿ.
ಹಾ ಚಾಲು ಮಾಡ್ರೋ, ಡಿಜೆ ಚಾಲು ಮಾಡ್ರಿ.
ಏನು ತಿಂಡಿ ಮಾಲ್ ತಿರ್ಸಿದ್ಯೋ, ಮನಸ್ಸು ಭಾಳ ಖುಷಿ ಆದಪ್ಪ. ಹಾ ಹಾ, ಇದ ಖುಷಿನಾಗ ನೀರು ಕುಡಿತೀವಿ ನಾವು.
ಏ ಮಗ ಮಗ ಬಾಲಿಲಿ, ಏನ್ ಟ್ರ್ಯಾಕ್ಟರ್ ಪಾಠ ಐತ್ಲಿಕ್ಕಿಂದು. ಏನ್ ಡ್ಯಾನ್ಸ್ ಮಾಡಿದ್ರಿಪ್ಪ, ಏ ಶಾಂತ್ ಶಾಂತ್ ಎಲ್ಲಾರು. ಏ ನಾ ಜೀವನದಾಗ ನೋಡಿಲ್ರಿ ನಿಮ್ಮಂತ ಡ್ಯಾನ್ಸ್. ಗಿಚ್ಚ ಗಿಲಿ ಗಿಲಿ ಮಾಡಿದ್ರಿಪ್ಪ. ಒಲ್ಲೆವ್ವ ಒಲ್ಲೆವ್ವ, ನಾ ಒಲ್ಲೆ ಒಲ್ಲೆ ಒಲ್ಲೆ. ವಾ, ನೀವು ಮಸ್ತ್ ಡ್ಯಾನ್ಸ್ ಮಾಡಿದ್ರಿಪ್ಪ.
Thanks ರೀ, thanks.
ಅದ ಎಲ್ಲಾರ್ಗು ಮತ್ತೆ ನೀವು ನೋಡಾಕ ಮಾಡಿದ್ರಲ್ರಿ, ನನಗೂ ಒಂದ್ಸಲ ಮಾಡ್ರಿಪ್ಪ.
ಹಂಗೆ ರೀ, ಭಾಳ ಇಷ್ಟ ಆತ್ರಿ ಹಂಗೆ ಮಾಡುದು.
ಹಾಂ ರೀ, ಮಸ್ತ್ ರೀ, ಗಿಚ್ಚ ಗಿಲಿ ಗಿಲಿ
ಆಯ್ತು ತಗೋರಿ. ನೋಡಿರಿ,
ಮಸ್ತ್ ಅನ್ಸಾಕತೈತ್ರಿ. ನೀವು ಸಂಜೆಗೆ ನನಗೆ ಸಿಗ್ರಿ, ನಂಬರ್ ಕೊಟ್ಟು ಹೋಗ್ರಿ ನಿಮ್ದು.
ಹಾಂ ರೀ, ನಿಮ್ಮ ನಂಬರ್ ತೊಗೊಂಡೇನಿ ರೀ ನಾನು.
ಹಾಂ,
ನಾನೇ ನಿಮಗೆ ಮಿಸ್ ಕಾಲ್ ಮಾಡ್ತೇನೆ ತಗೋರಿ.
ಈಗ ನೀವು ಇಲ್ಲೇ ಕುಂದಿರ್ತೀರೋ ಏನು ಮನೆಗೆ ಹೋಗ್ತೀರಿ ನೀವು?
ಈಗ ನಾ ಹೋಗ್ತೇನೆ ರೀ, ನಾನು ಸ್ವಲ್ಪ ಕೆಲಸ ಐತ್ರಿ.
ಹಾಂ, ಸಂಜೆಗೆ ಮೆಸೇಜ್ ಮಾಡಿರಿ ನಾ ಹೋಗ್ರಿ.
ಹಾಂ ಆಯಿತು, ಧನ್ಯವಾದ.
ಹಾ, ಇನ್ನೊಂದ್ಸಲ ಪ್ರೋಗ್ರಾಮ್ ಕೊಡ್ರಿ.
ಧನ್ಯವಾದಗಳು.
ಹಾ, ಕೈ ಮುಗಿತೀನಿ ನಿಮ್ಗೆ, ಬೆಸ್ಟ್ ಮಾಡಿದ್ರಿ.
ಹಾಂ ಧನ್ಯವಾದ.
ಹಾ.
ಏನು ಡ್ಯಾನ್ಸ್ ಮಾಡಿದಿರಿ ಅವರು? ಮತ್ತೊಮ್ಮೆ ಅವ್ರಿಗೆ ಕರೆಸ್ರಿ. ಹಾಂ, ಮಸ್ತ್ ಫಿಗರ್ ಐತೆ ಅದು. ಕಣ್ಣು ಇನ್ನೂ ನೋಡ್ರಿ, ಇನ್ನೂ ಒಕ ಒಕ ಅನ್ನಕತ್ತಾವು ನೋಡಾಕ. ಮತ್ತೊಮ್ಮೆ ಅವ್ರಾಗ ಕರೆಸ್ರಿ. ನಿಮ್ಮ ಕೈ ಮುಗಿತಲ್ಲ ಬೇಕಾದ್ರೆ. Thank you very much, thank you very much, thank you very much.
Thank you very much ರೀ.
ಹಾಂ, ಅಡ್ಡಿಲ್ ಬಿಡ್ರಿ.
ಕರಿ ಅಜ್ಜಾರ, ಈ ಕಾಮಿಡಿ ಶೋಗ ಮುಕಳೆಪ್ಪ ಕುಟುಂಬ ಅಂತಾರ. ಈಗ ನೋಡಿದ್ರಲ್ಲ ಈಗ ಡ್ಯಾನ್ಸ್, ಅದಕ್ಕ ಎಲ್ಲಾರು ಒಂದ್ ಕಾಂಪಿಟಿಷನ್ ಇಡುನ. ನಿಮ್ ಕಡೆ ಏನೇನ್ ಎಲ್ಲಾ ಟ್ಯಾಲೆಂಟ್ ಐತಲ್ಲ ಈಗ ಜನರಿಗೆ ತೋರ್ಸುನ್ ಬರ್ರಿ. ಅಜ್ಜಾರ ಫಸ್ಟ್ ನೀವ ಬರ್ರಿ.
ನಮ್ಗೆ ಚಾನ್ಸ್ ಕೊಟ್ಟಿದ್ದು ಭಾಳ ಚಲೋ ಆತ್ರಿಪ್ಪ. ನಮ್ದು ಏನು ಕಲ ಅನ್ನೋದು ತೋರಿಸ್ಕೊಡ್ತೀನಿ ನಿಮ್ಗೆ. ಅಲ್ಲಿ ಬಂದು ಬಿಡ್ತೀನಿ ನೋಡ್ರಿಪ್ಪ ಚಾನ್ಸ್.
All the best.
ಹಾಂ ಹಾಂ, thank you very much, thank you very much.
Thank you very much.
ಹಾಂ, ನಮ್ಮ ಕಲಾ ತೋರಿಸ್ತೀನಿ ಅಲ್ಲಿ ಬಂದೆ.
ಚಿಂದಿ ಚಿತ್ರಾನ್ನ ಮಾಡೋಗಿರಿ.
ಹಾಂ ಹಾಂ, ಅಡ್ಡಿಲ್ಲ ಅಡ್ಡಿಲ್ಲ.
ಅಜ್ಜಾರ್ ಬರ್ರಿ.
ಹಾಂ, ಬಂದ್ರಿ.
ನಿಮ್ಮೇನ್ ಟ್ಯಾಲೆಂಟ್ ಐತಿ ಎಲ್ಲಾ ಜನಕ್ಕೆ ತೋರಿಸ್ರಿ ಇವತ್ತ.
ಹ್ಞೂ ಹ್ಞೂ,
ನೀವು ಡ್ಯಾನ್ಸ್ ಮಾಡ್ತೀರೋ ಹಾಡು ಹಾಡ್ತೀರೋ?
ಡ್ಯಾನ್ಸ್ ಮಾಡ್ಕೊತಾನೆ ಹಾಡ್ತೀನಿ ನೋಡ್ರಿಪ್ಪ. ಅಂದ್ರೆ ಮಂದಿಗೆಲ್ಲ ಖುಷಿ ಮಾಡ್ಬೇಕಲ್ಲ ನಾ.
ಹಾ, ಸ್ಟಾರ್ಟ್ ಮಾಡ್ರಿ ನೀವು ಈಗ.
ಹಾಂ, ಮಾಡಲಿ ರೀ.
ಹಾ,
ನಾ ಸಂತಿಗೆ ಹೋಗಿದ್ನಿ, ಆಕಿ ತಂದಿದ್ದಳು ಬೆಣ್ಣಿ ಬೆಣ್ಣಿ. ನಾ ಸಂತಿಗೆ ಹೋಗಿದ್ನಿ, ಆಕಿ ತಂದಿದ್ದಳು ಬೆಣ್ಣಿ ಬೆಣ್ಣಿ. ಆ ನಾ ಕುಂತ ತಿಂದೆ ಬೆಣ್ಣಿ ಬೆಣ್ಣಿ.
ಸಂತೆ ಎಲ್ಲ ಮುಗಿಸ್ಕೊಂಡ್ ಬಂದ್ರೇನ
ವಾ ವಾ, ಏನ್ ಹಾಡು ಹಾಡಾಕತ್ತಾರ್ಲಿ ಅವ್ರ. ಗೊನ್ನಿ ಗೊನ್ನಿ ಅನ್ನಾಕತ್ತಾರ ನೋಡ್. ಗೊನ್ನಿ ತಿನ್ನೋ ಆಸೆ ಆತ್ಲೆ ನಂದ.
ಲೇ ಹಡ್ಸಿ ಮಗನ, ಗೊನ್ನೆ ಅಲ್ಲದ ಬೆನ್ನಿ ಅದ ಅನ್ನತ್ತಿದ್ರು.
ವಾ, ಮಜಾ ಬಂತ್ ನೋಡಪ್ಪ ಹಾಡ್ ಕೇಳಿ.
ಸಂತಿಗೆ ಹೋಗಿದ್ನಿ, ಲಲಿತಾ ತಂದಿದ್ದಳು ಬೆಣ್ಣಿ, ಲಲಿತಾ ತಂದಿದ್ದಳು ಬೆಣ್ಣಿ. ನಮಸ್ಕಾರ.
ವಾ ವಾ, ಏನ್ ಹಾಡ್ ಹಾಡಿದ್ರಿ ಅಜ್ಜಾರ, ಕೇಳಾಕ್ ಮಜಾ ಬಂತ್ರಿ ಒಂಥರ. ವಾ ವಾ, ಸಂತಿ ಒಳಗ ಒಂಥರ ಹಾಡ್ ಹಾಡ್ಬಿಟ್ರಲ್ರಿ ಅಜ್ಜಾರ ನೀವು. ಹಾಡ್ ಹಾಡ್ ಒಳಗ ಸಂತಿ ಮಾಡ್ಬಿಟ್ರಿಪ್ಪ, ಒಂಥರ ಮಜಾ ಬಂತ್ರಿ. ಹಂಗಂದ್ರ ಏನ್ ಮಾಡಿರಿ ಪಲ್ಲೆ?
ಹಾಂ, ಒಟ್ಟು ನಿಮ್ಗೆ ಖುಷಿ ಆತಿಲ್ರಿ ನಮ್ಮ ಹಾಡು, ನಮ್ಮ ಕಲೆಗಳನ್ನು ಖುಷಿ ಆತಿಲ್ರಿ, ಜನರು ಭಾಳ ಖುಷಿ ಆಗ್ಯಾರ.
ಭಾಳ ಖುಷಿ ಆತ್ರಿ, ಭಾಳ ಖುಷಿ ಆತ್ರಿಪ್ಪ. ಹಾ
ನಾ ಬರ್ತೀನಿ ರೀ, ನಮಸ್ಕಾರ.
ಹೋಗ್ರಿ, ಅಭಿನಂದನ್. ನೋಡ್ರಿ ನಮ್ಮ ಅಜ್ಜಾರ್ ನೋಡಿದಿರ್ಲೋ, ಸಂತಿ ಸಂತಿ ಒಳಗ ಹಾಡ್ ಹಾಡ್ಬಿಟ್ರ ಅವ್ರ. ಇಂಥ ಎಲ್ಲಾ ಕಲೆ ತೋರ್ಸ್ಬೇಕು ನೀವು. ಏ ಅಡ್ಡಿ ರಾಜ ನೀ ಬಾರೋ. ಹಂಗಂದ್ರ ಏನ್ ಮಾಡ್ತಿಪ್ಪ ಗಣೇಶ, ನಮ್ ಜನಗಳ ನಿನ್ ಕಲೆ ನೋಡಾಕ ಎಲ್ಲಾರು ಕುಚ್ಗುಡಾಕತ್ತಾರ. ನಿನ್ ಕಲೆ ಏನೈತ ಅಂತೇಳಿ ಎಲ್ಲಾ ಜನಗೂ ತೋರ್ಸಿ ಇವತ್ತ.
ಸರ? ನಾವ್ ನೋಡ್ರಿ ಉತ್ತರ ಕರ್ನಾಟಕದವ್ರ, ನಮಗ್ ಬರೋದು ಒಂದೇ ಡಿ ಜೆ ಟ್ರಾನ್ಸ್.
ಹಂಗಂದ್ರ ತಗೋ, ಸ್ಟಾರ್ಟ್ ಮಾಡ.
ಸ್ಟಾರ್ಟ್ ಮಾಡ್ಲಿರಿ, ಸೈಡಿನಿಂದ ಬೇಸ್ ಬರ್ತೈತಿ.
ಹಾ, ಸ್ಟಾರ್ಟ್ ಮಾಡ.
ನಾನ್ ಹುಬ್ಳಿ ಮನ್ಯಾಗಿದ್ದಾಗ ನಮ್ಮ ಮನೇಲಿ ಕರೆಂಟ್ ಇತ್ತು ಅಂತ ಹುಬ್ಳ್ಯಾಗ ಅಷ್ಟ ಕರೆಂಟ್ ಐತೆ ಅಂತ ತಿಳ್ಕೊಂಡಿದ್ಯಾ. ಅದು ಧಾರವಾಡ ಮನ್ಯಾಗ ಬಂದ್ ಮ್ಯಾಗ ಗೊತ್ತಾತ ನಮ್ ಧಾರವಾಡದಾಗೂ ಕರೆಂಟ್ ಐತೆ ಅಂತ ಹೇಳಿ. ನೀ ಊರಿಗ್ ಬಂದಾಕಿ ನೀರಿಗ್ ಬರಬೇಕ. ಪಾವ್ D J D J D J D J Ganesh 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 D J D J Ganesh Ganesh.
ವಾಹ್ ವಾಹ್, ಮಸ್ತ್ ಇತ್ರಿಪ್ಪ ನಿಮ್ಮ ಹಾಡು, ಮಸ್ತ್ ಇತ್ರಿ.
ಇನ್ಯಾರ್ದು ಐತಲ್ರಿ.
ಟಾಪ್ ಟಾಪ್ ಬೇಸ್ ಡಕ್ ಸ್ಪೀಕರ್ ಲೂ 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 ಎಲ್ಲ ಮಸ್ತ್ ಇತ್ರಿ. ಬೇಸ್ ಕೇಳಿದ್ರೆ ಒಂದೊಂದು ಕಿಲೋಮೀಟ್ರ್ ಜಿಗಿದಾಡಾಕತ್ತಿದ್ದೆ ನೋಡ್ರಿ ನಾನು.
Thanks ಇರ್ಪ. ಇಷ್ಟು ನಂದ ಈ ಫ್ರಾನ್ಸ್ ಕೇಳಿ ಎಲ್ಲಾವು ಬೈತಿದಾರ್ರಿ, ನೀವು ಅಷ್ಟ ನೋಡ್ರಿ ಇದು ಮಾಡಿದ್ದ.
ನೀವು ಇಲ್ಲಿ ಇರಬ್ಯಾಡ್ದಿತ್ರಿ, ಒಂದು ದೊಡ್ಡ ಡಿ ಜೆ ಮಾಡಿ ಒಂದು ಗಣಪತಿಗೆ ಟೂ ಟುಕ್ಕುನ್ ಟುಕ್ಕುನ್ ಟೂ ಅಂತ ಹೇಳ್ಬೇಕಿತ್ತ.
ಹಾಂ ರೀ,
ಹಾಂ, ನೀವು ಹೋಗ್ರಿ, ಮಸ್ತ್ ಅದೀರಿ ನೀವು.
ಹೋರ್ಲಿ ರೀ.
ಏ ಚೋಟು, ನೀ ಬಾರು, ಬರ್ರಿ ಚೋಟು. ನಮ್ಮ ಸ್ಟೇಜಿಗೆ ನಿಮ್ಗೆ ಹಾರ್ದಿಕ ಶುಭಾಶಯಗಳು. ನಿಮ್ಮ ಕಡೆ ಏನು ಕಲೆ ಐತಿ ಇವತ್ತು ಎಲ್ಲ ಜನಗಳು ತೋರಿಸ್ಬಿಡ್ನಿ, ಯಾಕಂದ್ರೆ ನಿನ್ ಕೀರ್ತಿ ಚಿಕ್ಕದಾದ್ರೂ ಮೂರ್ತಿ ದೊಡ್ಡದಂತೆ ತೋರಿಸ್ಬಿಡಿ ಇವತ್ತ. ಸ್ಟಾರ್ಟ್ ಮಾಡು, ಒನ್ ಟೂ ತ್ರೀ ಸ್ಟಾರ್ಟ್.
ಹಾ ಹಾ ಗಿಚ್ಚಿ ಗಿಲಿಗಿಲಿ ಲೈಪ ಗಿಚ್ಚಿ ಗಿಲಿಗಿಲಿ ಲೈಪ ಗಿಚ್ಚಿ ಗಿಲಿಗಿಲಿ ಲೈಪ ಲೈಪ ಗಿಚ್ಚಿ ಗಿಲಿಗಿಲಿ.
ತಮ್ಮ, ನಿನ್ನ ಲೈಫ್ ಗಿಚ್ಚ ಗಿಲ್ಗಿಲಿ ಐತಿ, ನೀ ಅಲ್ಲಿ ಹೋಗಿ ಸುಮ್ಮನೆ ಕುಂತ್ಬಿಡು, ಹೋಗಿ ಹೋಗ್. ನೆಕ್ಸ್ಟ್ ಬಾರೋ. ಮಸ್ತ್ ಆಡಿದಾರಿ ಸರ, ಮಸ್ತ್ ಆಡಿದ ಗಿಚ್ಚ.
ಹಾಂ ಅಡ್ಡಿಲ್ಲ.
ಅಡ್ಡಿಲ್ಲ ರೀ.
ಹಾಂ ಎಷ್ಟಿದ್ರು ಭಾರಿ ಭಾರಿ ಆಡಿ ಬಿಡ್ರಿ. ಹಾಂ ಏ ಏನು ರೀ ಸಾರಿ ಮಾಡ್ಬೇಕು ಅವ್ನು.
ಅಣ್ಣ, ನಿಮ್ಮ ಕಡೆ ಏನು ಕಲೆ ಐತಿ ಇವತ್ತೆಲ್ಲ ಜನಗಳಿಗೆ ತೋರಿಸ್ಬಿಡ್ರಿ ನೀವು. ಇವತ್ತ ಚಿಂದಿ ಚಿಂದಿ ಚಿತ್ತಾನನ ಮಾಡಿಬಿಡ್ರಿ ಇವತ್ತ.
ನಾ ನೋಡಪ್ಪ ರ್ಯಾಪರ್, ಎಲ್ಲಾರ್ಗು ಬಗ್ ಬಡ್ಯಾವ.
ತಗೋರಿ, one two three start start ಮಾಡ್ರಿ ನಿಮ್ಮ ರ್ಯಾಪ್.
ಹೇಲಿಸ್ಬಿಡ್ತೇನೆ ಎಲ್ಲಾರ್ಗು, ಹೇಲಿಸ್ಬಿಡ್ತೇನೆ ಎಲ್ಲಾರ್ಗು, ಹೇಲಿಸ್ಬಿಡ್ತೇನೆ ಎಲ್ಲಾರ್ಗು, ಸಾರಿಸ್ಬಿಡ್ತೇನೆ, ಹೇಲಿಸ್ಬಿಡ್ತೇನೆ, ಹೇಲಿಸ್ ಹೇಲಿಸ್ ಸಾರಿಸ್ಬಿಡ್ತೇನೆ ಎಲ್ಲಾರ್ಗು, ಹೇಲಿಸ್ಬಿಡ್ತೇನೆ, ಹೇಲಿಸ್ಬಿಡ್ತೇನೆ, ಹೇಲಿಸ್ಬಿಡ್ತೇನೆ.
ಹೇತ್ ಬಿಡಪ್ಪ, ಸ್ಟೇಜ್ ಮೇಲೆ ಹೇತಿ ಸಾರ್ಸ್ಬಿಡು. ಲೇ ಬಾಡ್ಯಾನ ಮಗನ, ರ್ಯಾಪ್ ಅಂತಾರೆ ಎಲ್ಲೇ ಇದಕ್ಕೆ? ಎಲ್ಲಾರ ರ್ಯಾಪಿನ ಮರ್ಯಾದೆ ತೆಗೆದು ನೀ ಬರ್ದಿದ್ದಿದ್ರು ಅದ ಹಂಗೆ ಹಾಡಬಾರ್ದು.
ನಾ ಬರ್ದಿದ್ರಿ ರ್ಯಾಪ್ ಇದು.
ರ್ಯಾಪ್ಗೆ ಮರ್ಯಾದೆ ತೆಗೆದಿ ಹೋಗಿ ಕುಂದ್ರು ರ್ಯಾಪ್ ಅಂತಾರಂತ. ನೆಕ್ಸ್ಟ್ ಯಾರಾದಿರ್ ಬರ್ರಿಪ್ಪ. ಟ್ರೈ ಮಾಡ್ಯಾನ ಹುಡುಗ, ಹಾಡಾಕ ಟ್ರೈ ಮಾಡ್ಯಾನ.
ಹಾಂ ಏ ಅಡ್ಡಿಲ್ಲ.
ಒಟ್ಟು ಹೇಳ್ಸೇ ಬಿಡು, ನೀ ಹೇಳಾಕ್ ಬಂದಿಲ್ಲ ಅಂದ್ರು.
ಹಾಂ ಹಾಂ ಏನಪ್ಪ ನಮ್ಗೆ
ಹಾ,
ಒಟ್ಟ
ಹೇಳಕ್ಕೆ ಬಂದಿಲ್ಲ, ಆದರೂ ಹೇಳಿಸ್ಬಿಟ್ಟ.
ಒಟ್ಟ ಟ್ರೈ ಮಾಡಿ ಕರೆಕ್ಟ್.
ನೀ ಹಾಡೋದ್ ಕೇಳಿ ನನಗೆ ಹೇಳಾಕ ಬಂದೈತಿ ಈಗ.
ನಂದು ಬಂದೈತಿ ಪಾಳಿ, ನಾನು ಹೋಗ್ತೇನೆ ನೋಡ್ರಿ ಈಗ. ಹಿಂದಿ ಚಿತ್ತ
ಜಲ್ದಿ ಹೋಗೋ, ನಂಗೆ ಹೇಳಾಕ್ ಬಂದೈತಿ ಒಂದ್ ಹಾಡ್ ಕೇಳಿ.
ಗುಡ್ ಅಪ್ ಲಕ್.
ಶಂಕ ವರಮಾಚ.
ಏ ಹೋಲೇ ಹೋಗೆ.
ಬರ್ರಿ, ನಿಮ್ಗೆ ನೋಡಿದ್ರೆ ನಿಮ್ಮ ಕಡೆ ಟ್ಯಾಲೆಂಟ್ ಐತೆ ಅನ್ಸಾತೈತಿ. ನಿಮ್ಮ ಕಡೆ ಏನು ಟ್ಯಾಲೆಂಟ್ ಐತಿ ಎಲ್ಲ ಜನಗಳಿಗೆ ತೋರಿಸ್ರಿ ನೀವು. ಅತ್ತ ತಗೋರಿ, ನಾ ಹೋಗ್ತೇನೆ, ಸ್ಟಾರ್ಟ್ ಮಾಡ್ರಿ ನೀವು.
ನಿನ್ನ ಹುಡುಗಂಗಳು ಮುಕ್ಕಳಪ್ಪ,
ಮುಕಳೆಪ್ಪ ಮುಕಳೆಪ್ಪ
ಒಳಗಿಂದೊಳಗ ಏನನ ಕೊಡಿಸಿ ಗಪ್ಪ ಗಪ್ಪ.
ಗಪ್ಪ ಗಪ್ಪ. ಹುಬ್ಬಳ್ಯಾನ ಹೊಲ ಮಾರಿ, ಮಂಗಳೂರಾನ ಮನಿ ಮಾರಿ, ಎಲ್ಲ ಕಲ್ಕೋಗಿ ಒಂದ್ಸಾರಿ ತಂದ ಕೊಟ್ಟ ಕಾಟನ ಸಿರಿ.
ನಮಸ್ಕಾರ ಎಲ್ಲಾರ್ಗು. ಹಾಡು ಮಸ್ತ್ ಇತ್ತಿಲ್ಲೋ ನಂದು, ಧನ್ಯವಾದಗಳು.
ಹಾಂ
ಸೂಪರ್ ಸೂಪರ್ ಹಾಡ್.
ಏನ್ ಹಾಡು ಹೇಳಿದ್ಯೋ?
ಹಾಂ ಭಾರಿ ಭಾರಿ ಆಡಿದ, ಭಾಳ ಆಡಿದ.
Super super.
ಈ ಹಾಡು ನಿನಗೆ ಏನಾರ ಬೇಕಂದ್ರೆ ನಿನಗೆ ಕೇಳ್ಬೇಕಂತ ಅನ್ಸಿದ್ರೆ U K local media YouTube channel ಒಳಗೆ ಐತಿ.
ಹಾ
ಈಗ ಬಿಟ್ಟು ಬಿಟ್ಟು ಮೂರು ದಿನ ಆತ, ಅಲ್ಲಿಂತ್ರ ಹೋಗಿ ಡೌನ್ಲೋಡ್ ಮಾಡ್ಕೊ, ಕೇಳ ಮಸ್ತ್.
ಹೌದು.
ನಾ ಈಗಿಂದ ಇವತ್ತು ಸಂಜಿಕೂ ನಾ ಡೌನ್ಲೋಡ್ ಮೊದ್ಲು ಕೇಳ್ತೇನೆ ಹಾಡು, ಭಾರಿ ಹಾಡು.
ಹಾ.
ನೋಡ್ರಿ ನಮ್ಮ ಹುಡ್ಗ ಹೆಂಗೆ ಆಡಿದ ಇಲ್ಲೋ, ಮಸ್ತ್ ಆಡಿದ ಇಲ್ಲೋ. ಏ ಏನಾತು ನಿಮ್ಗೆ, ಹಂಗ್ಯಾಕೆ ಮಾಡಾತ್ತೀರಿ? ಏನು ವಾಸನೆ ಬರತೈತಿ ನಿಮ್ಗೆ?
ಅಯ್ಯೋ ಯಪ್ಪ, ಏನು ವಾಸನೆ ಇದು?
ಏನ್ ಗಬ್ಬ
ಅಯ್ಯೋ
ಯಪ್ಪ ಒಲ್ಲಿವ ನಾನು,
ಎದ್ದೈತ್ರೋಪ್ಪ.
ಓ ಅಯ್ಯೋ
ಯಪ್ಪ ಒಲ್ಲಿವ.
ಏ ಹೇಳು ರ್ಯಾಪರ್ ಹೇಳೇ ಬಿಟ್ಟಲ್ಲೇ.
ಅಯ್ಯೋ ಚಡ್ಡಿ ಹಳದಿ ಆಗೈತ ಅವಂದ. ಏ
Run.
Hi friends, hi friends, ಎಲ್ಲರಿಗೂ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈಗ ನಾ ಹಾಡು ಹಾಡಿದೆ ಅಲ್ಲ, ಆ ಹಾಡು ನಿಮ್ಗೆ ಬೇಕಂದ್ರೆ ಯು ಕೆ ಲೋಕಲ್ ಮೀಡಿಯಾದಾಗ ಒಳಗೆ ಐತೆ ನೋಡ್ರಿ, ಮಹಾನವಮಿ ಅಂತ ಅದಕ್ಕೆ ಹಾಡಿದ್ದೈತಿ, ಅಲ್ಲಿ ಐತೆ ನೋಡ್ರಿ. ಹಾಡು ಡೌನ್ಲೋಡ್ ಮಾಡ್ಕೊಂಡು ಕೇಳಿ.